ಪ್ರೋಸೆಸ್ ಶುರುವಾಗಿದ್ದು ಜಸ್ಟ್ ಮೊನ್ನೆನೆ. 6ಗೆ ಫೈಲ್ ಮಾಡಿದ್ವಿ, 7ಗೆ ಕ್ಲೋಸರ್ ಆಯಿತು. ಒಂದು ವರ್ಷದ ಹಿಂದೆನೇ ಅವರು ನಿರ್ಧಾರ ತಗೊಂಡಿದ್ರು. ಇಬ್ಬರು ಪರಸ್ಪರ ಒಪ್ಪಿಗೆಯಿಂದ ಕಾಂಟ್ಯಾಕ್ಟ್ ಮಾಡಿದ್ದು ನಾನು.
ಡೈವರ್ಸ್ ತಗೊಳ್ಳೋದಕ್ಕೆ ರೀಸನ್ ಇದೆ ಅಂತ ಏನಾದರೂ ಚಂದನ್ ಅಂದ್ರೆ ಸಪ್ರೇಟ್ ಮಾತಾಡಿದ್ರ, ನಿವೇದಿತಾ ಸಪ್ರೇಟ್ ಆಗಿ ಏನಾದರೂ ಮಾತಾಡಿದ್ರ ಅಂತ?
ಭಿನ್ನಾಭಿಪ್ರಾಯ ಅಡ್ಜಸ್ಟ್ ಮಾಡಿಕೊಂಡೇ ಲೈಫೆಲ್ಲ ಹೋಗ್ಬೋದು, ಬಟ್ ಆ ಥರ ಅಡ್ಜಸ್ಟ್ ಮಾಡ್ಕೊಂಡು ಎಷ್ಟು ತನಕ ಹೋಗ್ಬೋದು? ತುಂಬ ಟ್ರೈ ಮಾಡಿದ್ದಾರೆ ಜೊತೆಗಿರೋಕ್ಕೆ, ಆಗಲಿಲ್ಲ. ಪೇರೆಂಟ್ಸ್ ಟ್ರೈ ಮಾಡಿದ್ದಾರೆ, ಆಗಲಿಲ್ಲ. ಈಗ ನನಗನ್ಸುತ್ತೆ ಅದು ಮೂರ್ಖತನನೇ. ನಾವು ಪ್ರತಿಯೊಂದು ಸಲನೂ ಪೀಪಲ್ ಪ್ಲೀಸರ್ ಅಂತ ಹೇಳ್ತೀವಿ.
chandan shetty ಹಾಗೂ ನಿವೇದಿತಾ ಗೌಡರ ಒಂದು ವಿಚ್ಛೇದನ ಪ್ರಕರಣದ ಕೇಸನ್ನ ತಗೊಂಡಿರ್ತಕ್ಕಂಥ, ಅಂದ್ರೆ ಹ್ಯಾಂಡಲ್ ಮಾಡಿರ್ತಕ್ಕಂಥ ವಕೀಲರಾಗಿರ್ತಕ್ಕಂಥ ಅನಿತಾ ರವೀಂದ್ರನಾಥ್ ಮೇಡಮ್ ನನ್ನ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. Hi ma'am.
ನಮಸ್ತೆ, ಹೇಳಿ.
ಮತ್ತೆ ಚಂದನ್ ಮತ್ತೆ ನಿವೇದಿತಾ ಒಂದು ಏನು ಅವರು ಡಿವೋರ್ಸ್ ಕೇಸ್ ಇದೆಯಲ್ಲ, ಅದು ಇದು ಅನ್ಎಕ್ಸ್ಪೆಕ್ಟೆಡ್. ಯಾರು ಇಡೀ ಇಂಡಸ್ಟ್ರಿ ಆಗಲಿ, ಅವ್ರ ಫ್ಯಾನ್ಸ್ ಆಗಲಿ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಸೊ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದು ಯಾವಾಗ? ನಮಗೆಲ್ರಿಗೂ ವಿಚಾರ ಗೊತ್ತಾಗಿದ್ದು, ಮಾಧ್ಯಮಕ್ಕೆ ಗೊತ್ತಾಗಿದ್ದು ನಿನ್ನೆ. ಅವ್ರು ಆಲ್ರೆಡಿ ಫ್ಯಾಮಿಲಿ ಕೋರ್ಟಿಗೆ ಬಂದ ಅನಂತರ ಗೊತ್ತಾಯಿತು ನಮಗೆ ಅವರಿಬ್ಬರು ಡಿವೋರ್ಸ್ ತಗೋತಿದ್ದಾರೆ ಅಂತ. ಸೊ ಚಂದನ್ ಮತ್ತು ನಿವೇದಿತಾ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ದು, ಈ ಪ್ರೋಸೆಸ್ ಯಾವತ್ತಿಂದ ಶುರುವಾಯಿತು ಅಂತ?
ಪ್ರೋಸೆಸ್ ಶುರುವಾಗಿದ್ದು ಜಸ್ಟ್ ಮೊನ್ನೆನೆ. 6ಗೆ ಫೈಲ್ ಮಾಡಿದ್ವಿ, 7ಗೆ ಕ್ಲೋಸರ್ ಆಯಿತು. ಬಟ್ ಅವರು ಕಾಂಟ್ಯಾಕ್ಟ್ ಮಾಡಿದ್ದು ಒಂದು 6 ಮಂತ್ಸ್ ಮುಂಚೆ. 6 ಮಂತ್ಸ್ ಮುಂಚೆ ವಿತ್ ಡಿಸಿಷನ್, ನಿರ್ಧಾರ ತಗೊಂಡೇ ಅವರು ಬಂದಿದ್ದು. ಒಂದು ವರ್ಷದ ಹಿಂದೆನೇ ಅವರು ನಿರ್ಧಾರ ತಗೊಂಡಿದ್ರು. ಇಬ್ಬರು ಪರಸ್ಪರ ಒಪ್ಪಿಗೆಯಿಂದ ಕಾಂಟ್ಯಾಕ್ಟ್ ಮಾಡಿದ್ದು ನನ್ನನ್ನು.
ಇಬ್ಬರು ಅಂದರೆ ಯೂಶ್ವಲಿ ಡಿವೋರ್ಸ್ ಕೇಸನ್ನು, ಅಂದರೆ ಡಿವೋರ್ಸ್ ಫೈಲ್ ಮಾಡಬೇಕಾದ್ರೆ ಬೇರೆ ಬೇರೆ ವಕೀಲರುಗಳನ್ನು ಇಡೋದು ಸಹಜವಾಗಿ. ಬಟ್ ಅವರು ನಿಮಗಷ್ಟೇ, ಅಂದರೆ ಇಬ್ಬರು ಕೂಡ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಥ್ರೂನೇ ಈ ಪ್ರೋಸೆಸ್ ಎಲ್ಲ ಮುಗಿಸಿದ್ದಾರೆ. ಸೊ ನಿಮಗೆ ಪರ್ಟಿಕ್ಯುಲರ್ ಆಗಿ ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಏನಾದರೂ ರೀಸನ್ ಇದೆಯಾ ಅಥವಾ ಏನು ಅಂತ?
ಇಲ್ಲ, ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಯೂಶ್ವಲಿ ಇಬ್ಬರು ಏನೇನು ಒಪ್ಕೋಬೇಕೋ ಅವರಿಬ್ಬರು ಒಬ್ಬರು ಇನ್ನೊಬ್ರನ್ನ ಒಪ್ಸಿದ್ರೆ ಯೂಶ್ವಲಿ ಒಂದೇ ಅಡ್ವೊಕೇಟ್ಗೆ ಹೋಗೋದು. ಬೇರೆ ಬೇರೆ ಅಂದರೆ ಭಿನ್ನಾಭಿಪ್ರಾಯ ಅಲ್ಲೇ ಬಂದ್ಬಿಡುತ್ತೆ. ಒಂದು ಅಡ್ವೊಕೇಟ್ ಒಂಥರ ಹೇಳ್ಬೋದು, ಮತ್ತೊಬ್ಬರು ಇನ್ನೊಂದು ಥರ ಹೇಳ್ಬೋದು. ಸೊ ಅದಕ್ಕೆ ಇಬ್ಬರು ಸೇರಿಕೊಂಡು ಅವರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ ಅವ್ರು ಯೂಶ್ವಲಿ ಕಾಂಟ್ಯಾಕ್ಟ್ ಮಾಡೋದು ಒಂದೇ ಅಡ್ವೊಕೇಟ್, ಬೇಗನೂ ಮುಗಿಯುತ್ತೆ. ಯಾಕಂದರೆ ಒಬ್ಬರೇ ಇಬ್ರಿಗೂ ಅಪಿಯರ್ ಆಗೋದ್ರಿಂದ ಬೇಗನೆ ಮುಗಿಯುತ್ತೆ.
ಅನಿತಾ ಮ್ಯಾಮ್, 6 ಮಂತ್ಸ್ ಹಿಂದೆ ಅಥವಾ 1 ಇಯರ್ ಬ್ಯಾಕ್ ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಾಗ, ಸೊ ಅವ್ರ ಮಧ್ಯೆ ಇದ್ದಕ್ಕಂಥ ಬಾಂಡಿಂಗ್ ಅಥವಾ ಅವ್ರು ಮಾತಾಡಿದಂಥ ರೀತಿ, ನಿಮ್ಮನ್ನು ಭೇಟಿ ಮಾಡಿದಾಗ ಅವರಿಬ್ಬರ ಮಧ್ಯೆ ಇರ್ತಕ್ಕಂಥ ಒಂದು ನಡವಳಿಕೆ 6thವರೆಗೂ ಇತ್ತ? ಅದೇ ಥರ ಅವ್ರ ಬಾಂಡಿಂಗ್ ಬಂದ್ರ, ನಿಮ್ಮ ಜೊತೆ ಮಾತಾಡಿದ್ರ ಹೇಗಿತ್ತು? ನೀವು ಯಾವತ್ತು ಅಂದರೆ ಈ ಒಂದು ಯೂಶಲಿ ಒಂದು ಹ್ಯುಮ್ಯಾನಿಟಿಯಿಂದ ನೋಡೋದಾದರೆ, ವಕೀಲ ವೃತ್ತಿಯನ್ನು ಆಚೆ ಇಟ್ಟು ನೋಡೋದಾದರೆ, ಅವ್ರನ್ನ ಒಂದು ಮಾಡ್ತಕ್ಕಂಥದ್ದು ಅಥವಾ ಅವರಿಬ್ಬರು ಚೆನ್ನಾಗಿ ಬದುಕ್ರಿ ಅಂತ ಹೇಳ್ತಕ್ಕಂಥ ಪ್ರೋಸೆಸ್ ಏನಾದರೂ ಮಾಡಿದ್ರ ನೀವು?
ಈಗ ಚೆನ್ನಾಗಿ ಬದುಕ್ರಿ ಅಂತ ಹೇಳೋದು, ಹೇಗೆ ಚೆನ್ನಾಗಿ ಬದುಕೋದು, that is a question. ಅದೊಂದು ದೊಡ್ಡ ಪ್ರಶ್ನೆ. ಪ್ರತಿಯೊಬ್ಬರಿಗೂ ಒಂದೊಂದು ಥರ ರೀತಿ ಇರುತ್ತೆ ಬದುಕೋಕ್ಕೆ. ಈಗ ನನಗೆ ಚೆನ್ನಾಗಿ ಬದುಕೋದು ಸುಮ್ಮನೆ ಹೋಗಿ ಬೆಳಗ್ಗೆ ಎದ್ದೇಳೋದು, ಊಟ ಮಾಡೋದು, ಮಲಗೋದು ಇದ್ದರೆ ಅದು ಒಬ್ರಿಗೆ ಇಷ್ಟ ಇರುತ್ತೆ. ಇನ್ನೊಬ್ರಿಗೆ ಕ್ರಿಯೇಟಿವ್ ಫೀಲ್ಡಲ್ಲಿ ಇದೇ ಮಾಡಬೇಕು, ಹಿಂಗಿರಬೇಕು, ಇದೇ ಫಾಲೋ ಮಾಡಬೇಕು ಅಂತಿರೋದು ಅದು ಬದುಕೋದು ಅನಿಸುತ್ತೆ. ಒಬ್ರೊಬ್ರಿಗೆ ಒಂದೊಂದು ಅದ್ರ ಬಗ್ಗೆನೇ ಭಿನ್ನಾಭಿಪ್ರಾಯ ಇರುತ್ತೆ. ಸೊ ಅವ್ರು ಬಂದಿದ್ದು ನನಗೆ ಒಂದು ವರ್ಷದ ಹಿಂದೆ ಏನು ಬಂದಿಲ್ಲ, ರೀಸೆಂಟಾಗಿ ಬಂದಿದ್ದು. 6 ಮಂತ್ಸ್ ಹಿಂದೆ ಮಾತಾಡ್ಸಿದ್ರೆ ಅಷ್ಟೇ, ಇಬ್ಬರು ಫೋನಲ್ಲಿ ಮಾತಾಡಿದೆ ಅಷ್ಟೇ. ಆಮೇಲೆ ಭೇಟಿಯಾಗಿದ್ದು ಇಬ್ಬರು ಜೊತೆಗೆ ಭೇಟಿಯಾಗಿ ಒಂದು 3 ಗಂಟೆ ಕಾಲ ಇಬ್ಬರ ಜೊತೆ ನೀವು ಮಾತಾಡಿಸ್ದೆ. ಬಟ್ ಆಗಲೇ ಮೊದಲು ಹೇಳ್ದಂಗೆ, ಫೋನಲ್ಲಿ ಹೇಳ್ದಂಗೆ ಅವ್ರು ಹೇಳಿದ್ರು, ಯಾವತ್ತೂ ಇದು ನಮಗೆ ಹೊಂದಾಣಿಕೆ ಅದು ಸರಿ ಹೋಗಲ್ಲ, ಭಿನ್ನಾಭಿಪ್ರಾಯವನ್ನು ನಮಗೆ ಏನು ಹೇಳೋದು, ಭಿನ್ನಾಭಿಪ್ರಾಯ ಅಡ್ಜಸ್ಟ್ ಮಾಡಿಕೊಂಡೇ ಲೈಫೆಲ್ಲ ಹೋಗ್ಬೋದು. ಬಟ್ ಆ ಥರ ಅಡ್ಜಸ್ಟ್ ಮಾಡ್ಕೊಂಡು ಎಷ್ಟು ತನಕ ಹೋಗ್ಬೋದು?
ಡಿವೋರ್ಸ್ ಕೇಸ್ ಫೈಲ್ ಮಾಡಬೇಕಾದ್ರೆ ಗಂಡ ಹೆಂಡತಿ ಬಗ್ಗೆ ಕಂಪ್ಲೇಂಟ್ಸ್, ಹೆಂಡತಿ ಗಂಡನ ಬಗ್ಗೆ ಕಂಪ್ಲೇಂಟ್ಸ್ ಇಷ್ಟುದ್ದ ಇರುತ್ತೆ, ಒಂದು 10 ಪೇಜ್ ಅಥವಾ 30 ಪೇಜ್. ಸೊ ಇವರು ಯಾವ್ಯಾವ ಕಂಪ್ಲೇಂಟ್ನ ಮೆನ್ಷನ್ ಮಾಡಿದ್ರು ಅಥವಾ ಏನು ಹೇಳಿದ್ರು ಮ್ಯಾಮ್? ಡೈವರ್ಸ್ ತೊಗೊಳೋದಕ್ಕೆ ರೀಸನ್ ಇದೆ ಅಂತ ಏನಾದರೂ ಚಂದನ್ ಅಂದರೆ ಸಪ್ರೇಟ್ ಮಾತಾಡಿದ್ರ, ನಿವೇದಿತಾ ಸಪ್ರೇಟಾಗಿ ಏನಾದರೂ ಮಾತಾಡಿದ್ರ ಅಂತ?
ಅವರು ಮೊದಲಿಂದ ಡೈವರ್ಸ್ ಆದಮೇಲೆ ಒಂದೇ ಥರ ಇದ್ದಾರೆ, ಒಂದೇ ಥರ ಮಾತಾಡ್ತಾರೆ, they are caring towards each other ಎಲ್ಲನೂ ಇತ್ತು. ಬಟ್ ಸೆಕೆಂಡ್ ಪ್ರಶ್ನೆ ಕೇಳಿದ್ದು ನೀವು,
ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕಾದ್ರೆ
ಕಂಪ್ಲೇಂಟ್ ಏನೂ ಇಲ್ಲ. ನನ್ನ ಹತ್ರ ಬರಬೇಕಾದ್ರೆ ಏನೂ ಕಂಪ್ಲೇಂಟ್ ಇಲ್ಲ. ಅವರವರೇ ಬಗೆಹರಿಸ್ಕೊಂಡು ತುಂಬ ಟ್ರೈ ಮಾಡಿದ್ದಾರೆ ಜೊತೆಗಿರೋಕ್ಕೆ, ಆಗಲಿಲ್ಲ. ಪೇರೆಂಟ್ಸ್ ಟ್ರೈ ಮಾಡಿದ್ದಾರೆ, ಆಗಲಿಲ್ಲ. ಸೊ ಅದಕ್ಕೆ ಒಂದು ಡಿಸಿಷನ್ ತೊಗೊಂಡೇ ಅವರು ನನ್ನ ಹತ್ರ ಬಂದಿದ್ದು.
ರೀಸನ್ ಏನು ಕೊಟ್ಟರು ಮ್ಯಾಮ್?
ರೀಸನ್ ಇದೆ, ಇನ್ಕಂಪ್ಯಾಟಬಿಲಿಟಿ ಬಿಟ್ಟರೆ ಬೇರೆ ಏನೂ ಇಲ್ಲ. ಒಬ್ಬರು ಎಷ್ಟು ಪೊಲೈಟಾಗಿ ಒಬ್ಬರು ಇನ್ನೊಬ್ಬರ ಮೇಲೆ ಏನೂ ಕಾರಣ ಹೇಳಲಿಲ್ಲ, ಒಂದು ಕೆಟ್ಟ ಅಭಿಪ್ರಾಯ ಇಲ್ಲ, ಏನೂ ಇಲ್ಲ. ಇಬ್ಬರು ಒಬ್ಬರು ಇನ್ನೊಬ್ಬರಿಗೆ ಒಳ್ಳೆ ಥರ ವಿಶ್ ಮಾಡಿ ಅವರು ಚೆನ್ನಾಗಿರಬೇಕು ಅಂತೆಲ್ಲ ಹೇಳಿನೇ ಇದೊಂದು ನಿರ್ಧಾರಕ್ಕೆ ಬಂದಿದ್ದು.
ಮ್ಯಾಮ್, ನಿಮ್ಮ ಸರ್ವೀಸಲ್ಲಿ ಈ ಥರ ತುಂಬ ಜನ ಕೇಸ್ಗಳನ್ನ ನೋಡಿರ್ತೀರಿ. ಈ ಕೇಸು ನಿಮ್ಮ ಕಣ್ಣಲ್ಲಿ ಅಥವಾ ನಿಮ್ಮ ದೃಷ್ಟಿಯಲ್ಲಿ ಹೇಗೆ ಕಾಣ್ತು ಈ ಕೇಸು? ಈ ಥರ ಕೇಸಸ್ನ ಮುಂದೆ ನೋಡಿದ್ರಾ ಅಥವಾ ಫಾರ್ the first time ಈ ಥರ ಮ್ಯೂಚುಯಲಿ ಬಂದು ವಿತೌಟ್ ಕಂಪ್ಲೇಂಟ್ಸ್ ಖುಷಿ ಖುಷಿಯಾಗಿ ಬಂದು ಅದೇ ಖುಷಿಯಲ್ಲಿ ಹೋದವ್ರ ಬಗ್ಗೆ?
ನಾನು ಇದು ಹೇಳೋದು ಸರಿನೋ ತಪ್ಪೋ ಗೊತ್ತಿಲ್ಲ. ಸಿಂಗರ್ ರಾಜೇಶ್ ಕೃಷ್ಣನು ಇದೇ ಥರ ಬಂದು ತುಂಬ ಚೆನ್ನಾಗಿ ಇಬ್ಬರು ಗಂಡ ಹೆಂಡತಿ ಮಾತಾಡಿಕೊಂಡೆ, ಕೋರ್ಟ್ನಲ್ಲಿ ಮಾತಾಡಿಕೊಂಡೆ ಚೆನ್ನಾಗೇ ಹೋದರು. ಸೊ ಅದು ಡಿವೋರ್ಸ್ ಬೈ ಮ್ಯೂಚುವಲ್ ಕನ್ಸೆಂಟೇ ಇತ್ತು. ಸೊ ಬರ್ತಾರೆ, ಎಷ್ಟೋ ಜನ ಬರ್ತಾರೆ, ಆ ಥರ ತುಂಬ ಜನ ಬರ್ತಾರೆ. ಆ ಸ್ಮಾಲ್ ಇಶ್ಯೂಸೇ ದೊಡ್ಡದಾಗಿ ಬರುತ್ತೆ ಮ್ಯಾಟ್ರಿಮೋನಿಯಲ್ ಕೇಸಲ್ಲಿ. ಸೊ ಅದನ್ನು ನಾವು ನಮಗನ್ಸುತ್ತೆ ಏನು ಅದು ಚಿಕ್ಕ ವಿಷಯ ಅಂತ, ಬಟ್ ಅವ್ರಿಗೆ ಅದೇ ತುಂಬ ದೊಡ್ಡ ಹಿಂಸೆ ಅಂತ ಅನಿಸುತ್ತೆ. ಇವ್ರ ವಿಷಯದಲ್ಲಿ ಇನ್ಕಂಪ್ಯಾಟಬಿಲಿಟಿ ಬಿಟ್ಟರೆ ಇವ್ರಿಗೇನು ಇಷ್ಟ ಇದೆ ಅದು difference in taste, difference in thoughts, difference in ಏನು ಹೇಳೋದು, ಪ್ರತಿಯೊಂದಕ್ಕೂ ಡಿಫ್ರೆನ್ಸ್ ಇದೆ ಇಷ್ಟಪಡೋದ್ರಲ್ಲೂ. ಈಗೊಂದು ಚಿಕ್ಕ ಚಿಕ್ಕ ವಿಷಯ, the difference of opinion ಇದ್ದಾಗ they are not able to pursue the marriage further.
Chandan.
ಅದು ಸಿಂಪಲ್ ರೀಸನ್ ನಮಗೆ ಕಾಣಿಸುತ್ತೆ, ಬಟ್ ಅವ್ರಿಗೆ that is one reason which is obstructing the creative field. So ಅದರಿಂದ ಅವರು ಈ ಥರ ಒಂದು ತೀರ್ಮಾನ ತೊಗೊಂಡಿದ್ದಾರೆ.
ಮ್ಯಾಮ್, ಇದು ಜೂನ್ 6ಗೆ ಅದೇ ನೀವು ಹೇಳ್ದಂಗೆ ಕೇಸ್ ಫೈಲ್ ಆಯಿತು, ಡಿವೋರ್ಸ್ ಮಾಡಿದ್ರು. ನಿನ್ನೆ ಅದು ಫೈನಲಿ ಶಾಂತಿನಗರದ ಕೌಟುಂಬಿಕ ನ್ಯಾಯಾಲಯದಲ್ಲಿ ಇದಾಗಿದೆ.
ಹೌದು,
ತೀರ್ಪಷ್ಟೇ ಬರಬೇಕು ಅಂತ ಕೇಳ್ಪಟ್ವಿ. ಇದು ಪ್ರೋಸೆಸ್ ಏನು ಮ್ಯಾಮ್? ಇದು ಡಿವೋರ್ಸ್ ಆದಂಗೆನಾ ಅಥವಾ ಇನ್ನೂ ಟೈಮ್ ಇದೆಯಾ?
ಇಲ್ಲ, ಆಯಿತು. ನಿನ್ನೆ ಆರ್ಡರ್ ಮಾಡಿದ್ದಾರೆ, ನಿನ್ನೆ ಆರ್ಡರ್ ಮಾಡಿ ಆಯಿತು, ಎಲ್ಲ ಕಂಪ್ಲೀಟ್ ಆಗಿದೆ. The entire procedure is completed. ನಾವು ಬರೀ ಒಂದು ಸರ್ಟಿಫೈಡ್ ಕಾಪಿಗೆ ತೊಗೊಳ್ಬೇಕು, ಕೋರ್ಟಿಂದ ತೊಗೊಳ್ಬೇಕು. ಇವತ್ತು ರಜಾ ಆಗಿರೋದ್ರಿಂದ ಮಂಡೇ ಅಪ್ಲೈ ಮಾಡಿ ತಗೊಳ್ತೀವಿ.
ಮ್ಯೂಚುಯಲಿ ಇವ್ರು ಬೇರೆ ಆಗಿರೋದ್ರಿಂದ ಸೊ ಅಲಿಮನಿ ಬಗ್ಗೆ ಅದು ಏನಾದರೂ ತಗೊಳ್ಳೋದು ಅಥವಾ ಕೊಡೋದು ಈ ಥರದ್ದು ಏನಾದರೂ ಚರ್ಚೆ ಆಯ್ತಾ? ಅದು ನಿಮ್ಮ ಥ್ರೂ ಆಗಿರುತ್ತೆ ಅದ್ರ ಬಗ್ಗೆ.
ಇಲ್ಲ, ನಾನು ಕೇಳಿದೆ, ಕೇಳೋದು ಕೇಳಿದೆ, because it's our duty. ಏನಾದ್ರು ಕಂಡೀಷನ್ಸ್ ಇದೆಯಾ, ನೀವು ಈ ಥರ ಮ್ಯೂಚುವಲ್ ಆಗಿ ವಿಚ್ಛೇದನ ಪಡೆಯೋದ್ರಿಂದ ಏನಾದ್ರು ಕಂಡೀಷನ್ಸ್ ಇದೆಯಾ? ಇಬ್ಬರಿಗೂ ಏನೂ ಕಂಡೀಷನ್ಸ್ ಇಲ್ಲ. ನಿವೇದಿತಾ ಪರ್ಟಿಕ್ಯುಲರ್ ಆಗಿ ಕೇಳಿದೆ, ಏನಾದ್ರು ಮೇಂಟೆನೆನ್ಸ್ ಬಗ್ಗೆ ಏನಾದರೂ ಕ್ಲೇಮ್ ಮಾಡ್ತೀರಾ ಅಂತ. ಇಲ್ಲ ಅಂತ ಹೇಳಿದ್ರು, ಏನೂ ಬೇಡ ಅಂತ. ಸೊ ಅದಾದಮೇಲೆ ನಾನು ಏನು ನಾವು usually advocates can't force, give and take is ಅವರ ಅಭಿಪ್ರಾಯ. ಸೊ ಹಂಗೆ ಹೇಳಿದ ಮೇಲೆ, and moreover she is working, so ಕೇಳಿದ್ರೇನು we could have sat and discussed about that. ಕೇಳಲಿಲ್ಲ, ಸೊ ಅದ್ರ ಬಗ್ಗೆ ಬಂದೇ ಇಲ್ಲ ಪ್ರಶ್ನೆ.
ಡಿವೋರ್ಸ್ ಆದಂಥ ಜೋಡಿಗಳು ಮತ್ತೆ ಒಂದಾಗೋ ಚಾನ್ಸಸ್ ತುಂಬ ಇದೆ. ನಾವು ಎಕ್ಸಾಂಪಲ್ ಕೊಟ್ರಿ ಇವಾಗ. ಸೊ ಇವ್ರ ಕೇಸಸ್ಸಲ್ಲೂ ಆ ಥರದ್ದು ಏನಾದರೂ ಆಗುವಂಥ ಚಾನ್ಸಸ್ ನಿಮಗೆ ಕಂಡು ಬಂತ ನಿನ್ನೆ? ಯಾಕಂದರೆ ಅವರು ಎಲ್ಲ ಪ್ರೋಸೆಸ್ ಮುಗಿಸಿ ಕೆಳಗಡೆ ಹೋಗ್ಬೇಕಾದ್ರೂ ಕೂಡ ನಾನು ಫಸ್ಟ್ ಟೈಮ್ ನನ್ನ ಇದರಲ್ಲಿ ನೋಡೋದಾದ್ರೆ ಕೈ ಹಿಡ್ಕೊಂಡು ಕೆಳಗಡೆ ಕರ್ಕೊಂಡು ಹೋಗಿ ಗಾಡಿ ಹತ್ಸಿ ಜೊತೆಗೆ ಹೋದ್ರು ಒಂದೇ ಕಾರಲ್ಲಿ. ಈ ಥರದ್ದು ತುಂಬ ರೇರ್ ಅಂತ ಅನ್ಸುತ್ತಲ್ವ ಮ್ಯಾಮ್?
ಅವರು ನೀವು ಕೇಳ್ತಿರೋ ಪ್ರಶ್ನೆ ಜೊತೆಗೆ ಆಗ್ಬೋದಾ ಅಂತ ಹೇಳೋದು ಅದು ಅವ್ರಿಗೆ ಬಿಟ್ಟಿದ್ದು. ಚಾನ್ಸಸ್ ಇದೆ ಅಂತಲೂ ಹೇಳೋಕ್ಕಾಗಲ್ಲ, ಇಲ್ಲ ಅಂತಲೂ ಹೇಳೋಕ್ಕಾಗಲ್ಲ. That is a big question mark, ಅವರೇ ಆನ್ಸರ್ ಮಾಡಬೇಕು ಅದು. ಬಟ್ ಅವ್ರನ್ನ ನೋಡಿದ್ರೆ ಆ ಫ್ರೆಂಡ್ಶಿಪ್ಪು, ಆ the way ಅವರು ಹೆಂಗೆ ಮಾತಾಡೋದು ಅದೆಲ್ಲ ನೋಡಿದ್ರೆ they will maintain ಒಂದು ಒಳ್ಳೆ ರಿಲೇಷನ್ಶಿಪ್, ಗುಡ್ ಫ್ರೆಂಡ್ಸ್ ಆಗಿ ಖಂಡಿತ ಇರ್ತಾರೆ. ನನಗನ್ಸುತ್ತೆ ಅವರಿಬ್ಬರಿಗೂ ಯಾರಿಗಾದ್ರೂ ಹೆಲ್ಪ್ ಬೇಕಂದ್ರೂ ಇನ್ನೊಬ್ಬರು ಹೋಗಿ ಸಹಾಯ ಮಾಡೋ ಥರ ಆ ಥರ ಒಂದು ಮನೋಭಾವನೆ ಇಬ್ಬರಲ್ಲೂ ಕಂಡು ಬರುತ್ತೆ. ಆ್ಯಂಡ್ ಅವರಿಬ್ಬರು ತುಂಬಾ ಒಬ್ಬರು ಒಬ್ಬರನ್ನ ತುಂಬ ಅವ್ರು ಚೆನ್ನಾಗಾಗಬೇಕು ಅವ್ರ ಫೀಲ್ಡಲ್ಲಿ ಅಂತ ಇಬ್ಬರು ಬಯಸ್ತಾರೆ ಇನ್ನೊಬ್ಬರ ಬಗ್ಗೆ. ಯೂಶ್ವಲಿ ನಾನು ಇಲ್ದಾದ್ರೆ ಬೇರೆ ಯಾರೂ ಇರಬಾರ್ದು ಅಂದ್ಕೊತಾರೆ, ಬಟ್ ಯೂಶ್ವಲಿ ಬೇರೆ ಕಪಲ್ಸ್ ಆದರೆ, ಬಟ್ ಇಲ್ಲಿ ಇಬ್ಬರು ಒಬ್ಬರು ಇನ್ನೊಬ್ರಿಗೆ ರೆಸ್ಪೆಕ್ಟೇ ಜಾಸ್ತಿ ಕಾಣ್ತಿರೋದು, ಆ ಕೇರಿಂಗ್ ಇದೆ.
ಎಲ್ಲೂ ನನಗೆ ಆ ಹೇಟ್ರೆಡ್ ಆಗಲಿ, ಒಂದು ಏನು ಹೇಳೋದು, ಒಂಥರ ವೆಂಜನ್ಸ್ ಥರ ಬರುತ್ತೆ ನಾವಿಬ್ಬರು ಜೊತೆ ಇಷ್ಟ ಇಲ್ಲದಿದ್ದರೆ. ಬಟ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ, ಇಬ್ಬರೂ ಕೂತ್ಕೊಂಡು ಮಾತಾಡಿ ಒಂದು ನಿರ್ಧಾರಕ್ಕೆ ಬಂದಿರೋದ್ರಿಂದ ಯಾರಿಗೂ ಯಾರ ಮೇಲೂ ಕೆಟ್ಟ ಅಭಿಪ್ರಾಯ ಆಗಲಿ, ಕೆಟ್ಟದಾಗಬೇಕು ಅಂತಾಗಲಿ ಏನೂ ಇಲ್ಲ, ಒಳ್ಳೆಯದೇ ಬಯಸ್ತಾ ಇದ್ದಾರೆ ಇಬ್ಬರಿಗೂ.
ನನ್ನ ಲಾಸ್ಟ್ ಕ್ವಶನ್ ಏನು ಅಂದರೆ, ಫೀಲ್ಡಲ್ಲಿ ಏನು ಟಾಕ್ ಇದೆ ಅಂದರೆ ಅಟ್ ಪ್ರೆಸೆಂಟ್ ಇವರಿಬ್ಬರು ಡಿವೋರ್ಸ್ ಮಾಡ್ಕೊಳ್ಳೋದಕ್ಕೆ ಒಂದು ಅಂದರೆ ಊಹಾಪೋಹ ಅಷ್ಟೇ, ಇದು ಯಾರು ಹೇಳಿರೋದಲ್ಲ. ಒಂದು ಚಂದನ್ಗೆ ಮಗು ಬೇಕು, ನಿವೇದಿತಾ ಮಗು ಬೇಡ ಅಂತ ಹೇಳಿದ್ರು ಅನ್ನೋದು ಒಂದು. ಇನ್ನೊಂದು ರೀಲ್ಸ್ ಮಾಡಬೇಡ ಅಂತ ಚಂದನ್ ಹೇಳಿದ್ರು ಕೂಡ ನಿವೇದಿತಾ ರೀಲ್ಸ್ ಮಾಡೋದನ್ನು ನಿಲ್ಲಿಸ್ಲಿಲ್ಲ ಅನ್ನೋದು ಒಂದು ಕಾರಣ. ಇನ್ನೊಂದು, ಇಂಡಸ್ಟ್ರಿಯಲ್ಲೇ ನಾನು ಸರ್ವೈವ್ ಆಗಬೇಕು, ಸೊ ನನ್ನ ಕರಿಯರ್ನ ನಾನು ನೋಡ್ಕೋತೀನಿ, ನಿನ್ನ ಕರಿಯರ್ನ ನೀನು ನೋಡ್ಕೋ ಅನ್ನೋಂಥದ್ದೊಂದು. ಇನ್ನೊಂದು, ಚಂದನ್ ತುಂಬ ಕೆಟ್ಟ ಕೆಟ್ಟದಾಗಿ ನಿವೇದಿತಾ ಕುಟುಂಬವನ್ನು ಹೀಯಾಳಿಸಿದ್ದಾರೆ, ಬೈದಿದ್ದಾರೆ ಅನ್ನೋದು. ಈ ಥರದ್ದೇನಾದರೂ ವಿಚಾರಗಳು ನಿಮ್ಮ ಗಮನಕ್ಕೆ ಬಂತ? ಅವರಿಬ್ಬರು ಕೂತ್ಕೊಂಡು ಮಾತಾಡಿಸ್ಬೇಕಾದ್ರೆ ನಿಮ್ದೇನು ಸಮಸ್ಯೆ ಅಂತ ಕೇಳಿದಾಗ ಈ ಥರದ್ದೇನಾದರೂ ಬಂತ ಅಂತ?
ಇಲ್ಲ, ಖಂಡಿತ ಇಲ್ಲ. ಇದು ಯಾರು ಹೇಳಿದರೆ ಗೊತ್ತಿಲ್ಲ, ಬಟ್ ಅದು ಸುಳ್ಳಂತ ಅನಿಸುತ್ತೆ. ಮಗು ವಿಷಯದಲ್ಲಾಗಲಿ ಆ ಥರದ್ದೇನು ಭಿನ್ನಾಭಿಪ್ರಾಯ ನನಗೆ ಏನು ತಿಳಿಸ್ಲಿಲ್ಲ ಅವರು, ಏನು ಆ ಥರದ್ದೇನೂ ಇಲ್ಲ. ಅದೇ ಥರ ರೀಲ್ಸ್ ಬಗ್ಗೆ ಎಲ್ಲರಿಗೂ ಗೊತ್ತಿದೆ, ಅದನ್ನೇ ಇಷ್ಟಪಡೋದಲ್ವ ಎಲ್ಲರೂ. ಚಂದನ್ನೂ ಅದೇ ಪಡ್ತಾರೆ. ಎಷ್ಟೋ ಇದರಲ್ಲಿ ಅವರು ಜೊತೆಗೆ ಸೇರಿಕೊಂಡು ಮಾಡಿರೋದು. ಆ ಥರದ್ರಲ್ಲಿ ಅವ್ರು ಯಾವುದೇ ಏನು ಹೇಳೋದು ರೆಸ್ಟ್ರಿಕ್ಷನ್ ಏನೂ ಇಟ್ಟಿಲ್ಲ ಅಂತ ನನಗೆ ಗೊತ್ತಿದೆ. ಸೊ ಅದು ತುಂಬಾ ಸುಳ್ಳು. ಅದು ಮಾತ್ರ ಅಲ್ಲ, ಒಂದೊಂದು ಚಾನೆಲ್ಸ್ ಟ್ರೋಲ್ ಮಾಡ್ತಾ ಇರೋದು ಏನಂದರೆ, ಇಬ್ಬರಿಗೂ ಬೇರೆ ಬೇರೆ ಲಿಂಕ್ಸ್, ಅಂದರೆ ಬೇರೆ ಇದಿದೆ ಅಂತ ಹೇಳ್ತಾ ಇರೋದು. ಅದು ತುಂಬಾ ತಪ್ಪು. ಆ ಥರ ಯಾವುದೂ ಇಲ್ಲ. There is ಎಲ್ಲೂ ಮೂರನೇ ವ್ಯಕ್ತಿ ಇನ್ವಾಲ್ವ್ ಆಗಿರೋ ಚಾನ್ಸೇ ಇಲ್ಲ ಇಲ್ಲಿ.
ಅಂದರೆ ಈಗ ಅವರು ಊಟದಲ್ಲಾಗಲಿ ಅಥವಾ ಡ್ರೆಸ್ಸಿಂಗಲ್ಲಾಗಲಿ ಅಥವಾ ಬೇರೆ ಬೇರೆ ಥರದ ಒಪಿನಿಯನ್ ಒಂದೇ ಥರ ಇಲ್ಲ, ಡಿಫ್ರೆನ್ಸ್ ಇದೆ ಅನ್ನೋದು ಅಷ್ಟೇನಾ?
ಹೌದು, ಕರೆಕ್ಟಾಗಿ ಹೇಳಿದ್ರೆ ಡಿಫ್ರೆನ್ಸ್ ಇನ್ ಒಪಿನಿಯನ್ನೇ ಅದೊಂದು ದೊಡ್ಡ ಇದಾಗುತ್ತೆ. ಮೊದಲೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ರು, ಈಗ ಅಡ್ಜಸ್ಟ್ ಮಾಡೋದು, ಅಡ್ಜಸ್ಟ್ ಅಂದರೆ ಬೇರೆಯವ್ರಿಗೋಸ್ಕರ ನಾವು ಮಾಡೋದು ಅದು ನನಗನ್ಸುತ್ತೆ, ಅದು ಈಗ ನನಗನ್ಸುತ್ತೆ ಅದು ಮೂರ್ಖತನನೇ. ನಾವು ಪ್ರತಿಯೊಂದು ಸಲನೂ ಪೀಪಲ್ ಪ್ಲೀಸರ್ ಅಂತ ಹೇಳ್ತೀವಿ. ಮೊದಲಿನವರೆಲ್ಲ ಅದೇ ಥರ ಅಲ್ವಾ, ಓಲ್ಡ್ ಸ್ಕೂಲ್ ಆಫ್ ಥಾಟ್ ಅಂದರೆ ಅವ್ರಿಗೇನು ಇಷ್ಟ ಅದೇ ಥರ ಮಾಡೋದು, ಅವ್ರಿಗೇನು ಬೇರೆಯವ್ರಿಗೇನು ಇಷ್ಟ ಅದೇ ಮಾಡೋದು. ಬಟ್ ಈಗ ಪ್ರೆಸೆಂಟ್ ಟ್ರೆಂಡ್ ಏನಂತ ಹೇಳಿದ್ರೆ, ಟ್ರೆಂಡ್ ಅಂದರೆ what is happening, youngsters ಏನು ಮಾಡ್ತಾರೆ ಅಂದರೆ ಅವ್ರಿಗೇನು ಇಷ್ಟ ಅವ್ರಿಗೆ ಕ್ಲಿಯರಾಗಿ ಮೈಂಡಲ್ಲಿದೆ, ಗೊತ್ತು ಅವ್ರಿಗೇನು ಬೇಕಿದೆ ಲೈಫಲ್ಲಿ ಅಂತ. ಈಗ ಹುಟ್ಟಿರೋ ಮಕ್ಕಳು ಅಷ್ಟೇ, ಅವ್ರಿಗೆ ಗೊತ್ತಿದೆ ಫ್ಯೂಚರಲ್ಲಿ ಒಂದು ಫೋರ್ತ್ ಸ್ಟ್ಯಾಂಡರ್ಡ್ ಫಿಫ್ತ್ ಸ್ಟ್ಯಾಂಡರ್ಡ್ ಬಂದ್ರೇ ಅಲ್ಲೇ ಅವ್ರಿಗೆ ಗೊತ್ತಿದೆ ಏನು ಬೇಕು ಅವ್ರ ಲೈಫಲ್ಲಿ ಅಂತ. ಸೊ ಅದೇ ಥರ ಇವರಿಬ್ಬರಿಗೂ ಅಷ್ಟೇ, they know what they want in life. ಅವ್ರಿಗೆ ಗೊತ್ತಿದೆ ಕಡಾಖಂಡಿತವಾಗಿ ಅವ್ರಿಗೇನು ಲೈಫಲ್ಲಿ ಬೇಕು, ಎಲ್ಲಿ ಅವರು ಪ್ರಾಸ್ಪರ್ ಆಗಬೇಕು, ಎಲ್ಲಿ ಶೈನ್ ಆಗಬೇಕು ಅಂತ ಅವ್ರಿಗೆ ಗೊತ್ತಿದೆ. ಸೊ ಅಲ್ಲಿ ಅವರು ಸ್ಯಾಕ್ರಿಫೈಸ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ.
ಒಬ್ಬ ವಕೀಲೆ ಆಗಿ ಹೇಳೋದಾದ್ರೆ ಈ ಡಿವೋರ್ಸ್ ತಗೊಳಕ್ಕಂಥದ್ದು ಎಷ್ಟು ಸರಿ ಅಥವಾ ಎಷ್ಟು ತಪ್ಪು? ಇದು ವಿಶ್ಲೇಷಣೆ ಮಾಡೋ ಸಮಯ ಅಲ್ಲದೆ ಹೋದ್ರೂ ಕೂಡ ಒಂದು ದಾಂಪತ್ಯವನ್ನ ಅಡ್ಜಸ್ಟ್ ಮಾಡ್ಕೊಂಡು ಸರಿ ಮಾಡ್ಕೊಂಡು ಹೋಗ್ಬೋದಲ್ವಾ? ನಮ್ಮ ಹಿಂದೂ ಕಲ್ಚರ್ ಪ್ರಕಾರ ಸಂಬಂಧಗಳಿಗೆ ವ್ಯಾಲ್ಯೂ ಕೊಡಬೇಕು. ಈ ಪಾಪ್ ಕಲ್ಚರ್ ಅಥವಾ ಫಾರಿನ್ ಕಲ್ಚರ್ನ ನಾವು ಇಲ್ಲಿ ಅಡಾಪ್ಟ್ ಮಾಡ್ಕೊಳ್ಬಾರ್ದು. ಅಂದರೆ ನೀನು ಬೇಡ ಅಂತಂದರೆ ಡಿಸೈಡ್ ಮಾಡಿಬಿಟ್ಟು ಸಪ್ತಪದಿ ಅಂತ ಯಾಕೆ ಮಾಡಿದ್ದಾರೆ ಹಿಂದೂ ಸಂಸ್ಕೃತಿನಲ್ಲಿ? ಹೇಳಿ ಹೆಜ್ಜೆ ತುಳಿದು ಅಗ್ನಿಸಾಕ್ಷಿಯಾಗಿ ಸಪ್ತಪದಿ ತುಳಿದು ಮದುವೆ ಆಗಿ ನಾನು ಒಂದು ಹತ್ತಾರು ಜನರ ಆಶೀರ್ವಾದ ಪಡೆದು ಮದುವೆ ಆಗಿರ್ತಾರೆ. ಸೊ ಇದನ್ನು ಜಸ್ಟ್ ಒಂದು ಸೈನ್ ಮಾಡಿ ಡಿವೋರ್ಸ್ ತಗೊಳಕ್ಕಂಥ ಪದ್ಧತಿ ಬಗ್ಗೆ ಏನು ಹೇಳ್ತಾರೆ ಮೇಡಮ್ ಒಂದು ಲೈನಲ್ಲಿ?
ಮದುವೆ ಯಾರಿಗೋಸ್ಕರ ಮಾಡಿಸೋದು ನೀವು? ಗಂಡ ಹೆಂಡತಿ ಚೆನ್ನಾಗಿರಬೇಕು ಅಂತ. ಮೊದಲೆಲ್ಲ ಮದುವೆ ಅಂತ ಹೇಳಿದ್ರೆ ಫ್ಯಾಮಿಲಿ, ಎಂಟೈರ್ ಫ್ಯಾಮಿಲಿ, ನೀವು ಪ್ಲೀಸ್ ಮಾಡಬೇಕಾಗಿರೋದು ಎಂಟೈರ್ ಫ್ಯಾಮಿಲಿ, ಅತ್ತೆ ಮಾವ. ನನಗನ್ಸುತ್ತೆ ನೀವು ಯಾವುದಾದ್ರು ಗ್ರೇಟ್ ಇಂಡಿಯನ್ ಕಿಚನ್ ಅಂತ ನೋಡಬೇಕು. ಮಾವ ಬಂದಾಗ ಬೇಗ ಚಪ್ಪಲಿ ತೊಗೊಂಡು ಇಡ್ತಾರೆ, I mean shoes ತೊಗೊಂಡು ಬಂದು ಕೊಡ್ತಾರೆ, ಅಂಬ್ರೆಲ್ಲ ತೊಗೊಂಬಂದು ಕೈಗೆ ಕೊಡ್ತಾರೆ. ಅದು ಅವಶ್ಯಕತೆ ಇಲ್ಲ. I mean daughter in law ಅಂದರೆ ಅದೆಲ್ಲ ಮಾಡಬೇಕು ಅಂದರೆ ಹಳೆ ಕಾಲದಲ್ಲಿ ಮಾಡ್ತಾಯಿದ್ರು. ಈಗ ಅವಶ್ಯಕತೆ ಇಲ್ಲ ಅಂತಲ್ಲ, ಮನೇಲಿ ಕೂತ್ಕೊಂಡ್ರೆ ಹೌಸ್ ವೈಫ್, ಬರೀ ಹೌಸ್ ವೈಫ್ ಅಂದರೆ ಅದೆಲ್ಲ ಮಾಡ್ಬೋದು. ಮಾಡ್ಬೋದು ಅಂದರೆ ಟೈಮ್ ಇದೆ ನಿಮಗೆ. ಈಗೇನಾಗಿದೆ, ಎಲ್ಲರೂ ಓದಿದ್ದಾರೆ, ಹೆಣ್ಮಕ್ಳು ಓದಿದ್ದಾರೆ, ಅರ್ನ್ ಮಾಡ್ತಾ ಇದ್ದಾರೆ. ಈಗ ಅದೆಲ್ಲ ಎಕ್ಸ್ಪೆಕ್ಟ್ ಮಾಡೋದೇ ದೊಡ್ಡ ತಪ್ಪು ಅನಿಸುತ್ತೆ. ಆಮೇಲೆ ಕಲ್ಚರ್ ಬಗ್ಗೆ ಮಾತಾಡಿದ್ರೆ, ಕಲ್ಚರ್ ಒಬ್ರೊಬ್ರಿಗೂ ಒಂದೊಂದು ಥರ. ಈಗ ಡೈವರ್ಸಿಟಿ ಇನ್ ಏನು ಹೇಳೋದು, ಈಗ ಮದುವೆ ಎಲ್ಲ there is lot of diversity, unity in diversity ಅಂತ ಹೇಳ್ಬೋದು. ಈಗ ನಾರ್ತ್ ಇಂಡಿಯನ್ಸ್ ಸೌತ್ ಇಂಡಿಯನ್ಸ್ನ ಮದುವೆ ಆಗೋದು ಕಾಮನ್ ಆಗಿದೆ. ಲೈಕ್ ಕಲ್ಚರಲ್ ಡಿಫ್ರೆನ್ಸ್ ಇದ್ದೇ ಇದೆ. ಇನ್ಫ್ಯಾಕ್ಟ್ ಇಂಟರ್ ರಿಲಿಜನ್ ಆಗ್ತಾ ಇದ್ದಾರೆ, ಕಲ್ಚರಲ್ ಡಿಫ್ರೆನ್ಸ್ ಇದೆ. ಬಟ್ ಅಲ್ಲಿ ಎಲ್ಲಿ ನೀವು ಒಪ್ಕೊಂಡು ಸಮಾನತೆಯಿಂದ ಒಬ್ಬರು ಇನ್ನೊಬ್ಬರನ್ನ ಟ್ರೀಟ್ ಮಾಡಿ ಮುಂದಕ್ಕೆ ಹೋಗ್ತೀರೋ it is okay. But culture ಇದೆಲ್ಲ ಮಾಡಿರೋದು ಏನೋ ಒಂದು ರೀಸನ್ಗೋಸ್ಕರ. ಈಗ ಅವರಿಬ್ಬರು ಖುಷಿ ಇಲ್ಲ ಅಂತ ಹೇಳಿದ್ರೆ ಹೆಂಗೆ ಸಪ್ತಪದಿ ತುಳಿದಿರೋದ್ರಿಂದ is it right to force, ಅವ್ರನ್ನ ಫೋರ್ಸ್ ಮಾಡಿ ಜೊತೆಗಿರ್ರಿ, ಏನೇ ಆದರೂ ಪರವಾಗಿಲ್ಲ, ನೀವು ಇದು ಮಾಡಿದ್ದೀರಾ ಹಿಂಗೆ ಅಂತ. ಹಂಗಿದ್ರೆ ಯಾಕೆ ಈ ಥರ ಕಾನೂನು ಬರುತ್ತೆ? ಕಾನೂನು ಇರೋದೇ ಏನು ಹೇಳೋದು, ಮಾಡಿಫೈಡ್ ರೂಲ್ಸು ಅಲ್ವಾ? ಮೊದಲೆಲ್ಲ ಅದಿರಲಿಲ್ಲ, ಈಗ ಅದು ಬಂದಿದೆ. ಅದೇ ಥರ ನಾನು ಹೇಳ್ತಿರೋದು, ಮೊದಲೆಲ್ಲ ಹೆಣ್ಮಕ್ಳುಗೆ ಹೊಡೆಯೋದು ತುಂಬ ಕಾಮನ್ ಇತ್ತು, like old school of thought.
ಆ ಪೀರಿಯಡಲ್ಲ ಎಕ್ಸೆಪ್ಟ್ 2005 ನಂತರ ಯಾವಾಗ ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಬಂತು, ಆವಾಗ ಜನರಿಗೆ ಎಚ್ಚರಿಕೆ ಆಯಿತು. ಹೆಡ್ ಆಫ್ the family ಮಾತಾಡೋದಲ್ವ, ಅವಾಗ ಅವ್ರು ಏನು ಮಾಡಿದ್ರೇನು, ಹೊಡೆದ್ರೆ ಬಡಿದ್ರೆ ಏನು ಮಾಡಿದ್ರೇನು ಯಾರೂ ಮಾತಾಡೋ ಹಾಗಿಲ್ಲ. That was there. But ಈಗ ಆಗಲ್ಲ. ಈಗ ಡೊಮೆಸ್ಟಿಕ್ ವೈಲೆನ್ಸ್ ಇರೋದ್ರಿಂದ ಥಿಂಗ್ಸ್ have change. So ಅದೇ ಥರ ಪ್ರತಿಯೊಬ್ಬರು ಚೇಂಜ್ ಆಗಬೇಕು ಟು the present situation. ಈಗ ಆ ಥರ ಇತ್ತು, ಇವ್ರಿಗೆ ಅಡ್ವೈಸ್ ಮಾಡಿ ಜೊತೆಗೆ ಸೇರಿಸೋದು it is not the right concept ಅಂತ ನನ್ನ ಪ್ರಕಾರ. ನಾನು ಡೈವರ್ಸ್ ಆಗಬೇಕು ಅಂತಲ್ಲ, ಬಟ್ ಅದು ಸರಿಯಾದ ಕಾನ್ಸೆಪ್ಟ್ ಅಲ್ಲ. ನಿಮಗೆ ನೀವು ಬಳಸ್ಕೊಳ್ಳಿ ಬೇಕಾದರೆ, ಬಟ್ ಬೇರೆಯವ್ರಿಗೆ ನೀವು ಫೋರ್ಸ್ ಮಾಡಬೇಡಿ. ಲಾ ಇರೋದು ಫಾಲೋ ಮಾಡ್ತಾರೆ, ಅದ್ರ ಪ್ರಕಾರನೇ ಅವ್ರು ನಡ್ಕೊಂಡಿರೋದು. ಅವರೇನು ಲಾ ಅಗೇನ್ಸ್ಟಾಗಿ ಏನೂ ಮಾಡಿಲ್ಲ. ಏನು ಲಾ ಅಲ್ಲಿದೆ ಅದು ಸ್ಟ್ರಿಕ್ಟಾಗಿ ಫಾಲೋ ಮಾಡಿ ಅದ್ರ ಪ್ರಕಾರ ವಿಚ್ಛೇದನ ಪಡ್ಕೊಂಡಿದ್ದಾರೆ.
ಈಗ ಫೈನಲಿ ಡಿವೋರ್ಸ್ ಆಯಿತು ಚಂದನ್ ಮತ್ತು ನಿವೇದಿತದು. ಸೊ ಒಂದು ಲೆಟ್ರ್ ಕಳಿಸಿದ್ರೆ ಮುಗೀತಾ, ಅವರ ಬಾಂಧವ್ಯ ಮುಗ್ದಂಗೆ ಅಂತ?
ಲೆಟ್ರೆಲ್ಲ ಈಗ ನೆನ್ನೆನೇ ಅವ್ರು ಸೈನ್ ಮಾಡಾಯಿತು, ಆರ್ಡರ್ಗೆ ಸೈನ್ ಮಾಡಿ ನೆನ್ನೆನೇ ಮುಗೀತು. ನಮ್ಮ ಒಂದು ಇದಕ್ಕೋಸ್ಕರ we need a certified copy. Order ಆಗಲೇ ಆಗಿದೆ, ಸರ್ಟಿಫೈಡ್ ಕಾಪಿ ಅವ್ರಿಗೆ ಮುಂದಕ್ಕೆ ಬೇಕಾಗುತ್ತೆ.
Thank you so much.
Thank you, thank you so much.
ಇದಿಷ್ಟು ಅನಿತಾ ರವೀಂದ್ರನಾಥ್ ಮೇಡಮ್ ಅವರ ಮಾತುಗಳಾಗಿತ್ತು. ಅಂದರೆ ಚಂದನ್ ಮತ್ತು ನಿವೇದಿತಾ ಅವರ ಒಂದು ಬದುಕಲ್ಲಿ ಡಿಫ್ರೆನ್ಸ್ ಆಫ್ ಒಪಿನಿಯನ್ಸ್ ಇದೆ. ಅವರು ಪ್ರೀತಿಸಿ ಮದುವೆ ಆಗಿದ್ದು ನಿಜ, ಬಟ್ ಅವರು ಜೊತೆಯಾಗಿ ಸಹಬಾಳ್ವೆಯನ್ನು ಶುರು ಮಾಡಿದ ದಿನಗಳಲ್ಲಿ ಬಿಫೋರ್ ಗೊತ್ತಿರಲ್ವಲ್ಲ ಅವನ ಟೇಸ್ಟ್ ಏನು ಅಥವಾ ಅವನ ಒಪಿನಿಯನ್ ಏನು ಅಂತಕ್ಕಂಥದ್ದು. ಬಟ್ ಸಂಬಂಧ ಶುರು ಆದಮೇಲೆ ಅಥವಾ ಬದುಕು ಶುರು ಆದಮೇಲೆ ಬೇರೆ ಬೇರೆ ಥಾಟ್ಸ್ಗಳು ಅಥವಾ ಒಪಿನಿಯನ್ಸ್ ಚೇಂಜ್ ಆಗ್ತಾ ಹೋಯಿತು. ಸೊ ಹಾಗಾಗಿ ಜೊತೆಗೆ ಬದುಕೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಗೊತ್ತಾದಮೇಲೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. 6 ಮಂತ್ಸಿಂದ ಅವರು ಕಾಂಟ್ಯಾಕ್ಟ್ ಮಾಡಿ ಫೈನಲಿ ಪರಸ್ಪರ ಒಪ್ಪಿಗೆ ಪಡೆದೇನೆ ಅವರು ಬೇರೆ ಆಗಿದ್ದಾರೆ. ಬಟ್ ಅವ್ರ ಸ್ನೇಹ ಬಾಂಧವ್ಯ ಹಂಗೆ ಇರುತ್ತೆ ಅಂತ ಕಾಣಿಸುತ್ತೆ ಅನ್ನುವಂಥದ್ದು ಅನಿತಾ ಮೇಡಮ್ ಅವರ ಮಾತುಗಳಾಗಿತ್ತು. ನೋಡೋಣ, ಡಿವೋರ್ಸ್ ಪಡೆದವರೆಲ್ಲರೂ ಕೂಡ ಸೊ ಮತ್ತೆ ಒಂದಾಗಬಾರ್ದು ಅನ್ನುವಂಥದ್ದು ಏನು ರೂಲ್ಸ್ ಇಲ್ಲ. ಮುಂದಿನ ದಿನಗಳಲ್ಲಿ ವೈಮನಸ್ಸು, ಮನಸ್ತಾಪ, ಭಿನ್ನಾಭಿಪ್ರಾಯ ಮರೆತು ಈ ಬ್ಯೂಟಿಫುಲ್ ಕಪಲ್ಸ್ ಮತ್ತೆ ಒಂದಾಗ್ತಾರೆ ಅನ್ನುವಂಥ, ಒಂದಾಗಬೇಕು ಅನ್ನೋದು ಅವ್ರ ಫ್ಯಾನ್ಸ್ ಆಶಯ. ಮುಂದೇನಾಗುತ್ತೋ ಗೊತ್ತಿಲ್ಲ, ನೋಡಬೇಕಷ್ಟೇ, ಕಾದು ನೋಡಬೇಕು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, guarantee news. ಇದು ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.